ಜೆ ನಾಗೇಂದ್ರ ಕಾನವಳಿ, ಹೆಚ್ಚುವರಿ ಕಾರ್ಯದರ್ಶಿ, ಮೈಸೂರು ನಗರ ಕಾಂಗ್ರೆಸ್ ಸಮಿತಿ ವೀರಶೈವ ಲಿಂಗಾಯತ ವಧುವರರ ಮಾಹಿತಿ ಕೇಂದ್ರದ ಇವರ ವತಿಯಿಂದ ನ್ಯೂ ಲೋಟಸ್ ಡಯಾಗ್ನೋಸ್ಟಿಕ್ ಸೆಂಟರ್ ಇವರ ಸಂಯುಕ್ತಾಶ್ರಯದಲ್ಲಿ ಚಾಮುಂಡಿಪುರಂ ವೃತ್ತದಲ್ಲಿ ಕಡೆಯ ಆಷಾಢ ಶುಕ್ರವಾರದ ಅಂಗವಾಗಿ ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಚಾಮುಂಡಿಪುರಂ ವೃತ್ತದಲ್ಲಿ ಏರ್ಪಡಿಸಲಾಗಿತ್ತು. ಎಲ್ಲಾ ಜನರು ಇದರ ಸದುಪಯೋಗವನ್ನು ಪಡೆದುಕೊಳ್ತಾ ಇದ್ರು. ಇದೇ ಸಂದರ್ಭದಲ್ಲಿ ಉಚಿತ ಔಷಧಿಯನ್ನು ವಿತರಿಸಲಾಯಿತು.
ನಮ್ಮ ಮೈಸೂರಿನ ಚಾಮುಂಡಿಪುರಂ ವೃತ್ತದಲ್ಲಿ ಮೈಸೂರು ರಿಯಲ್ ಎಸ್ಟೇಟ್ ವತಿಯಿಂದ ಮತ್ತು ಲೋಟಸ್ ಡಯಾಗ್ನೋಸ್ಟಿಕ್ ಒಂದು ಮೆಡಿಕಲ್ ಚೆಕಪ್ ಅವರ ವತಿಯಿಂದ ತಾಯಿ ಚಾಮುಂಡೇಶ್ವರಿಯ ಆಷಾಢ ಶುಕ್ರವಾರದ ಪ್ರಯುಕ್ತ ಒಂದು ಕಾರ್ಯಕ್ರಮ ಮತ್ತು ಪೂಜೆಯನ್ನು ಆಯೋಜಿಸಿದ್ವಿ. ನಾಗೇಂದ್ರ ಅವರು ಮತ್ತು ಡಾಕ್ಟರ್ ಶಶಿಕುಮಾರ್ ಅವರ ತಂಡದವರಿಂದ ಬೆಳಗ್ಗೆಯಿಂದ ಇಲ್ಲಿ ಆರೋಗ್ಯ ತಪಾಸಣೆಯನ್ನು ನಡೆಸ್ತಾ ಇದ್ದೀವಿ. ನಂತರ ಪೂಜೆ ಕೂಡ ಆಯಿತು. ಈಗ ತಾಯಿ ಚಾಮುಂಡೇಶ್ವರಿ ಪಾ ಕೃಪೆಗೆ ಎಲ್ಲರೂ ಪಾತ್ರರಾಗಿ ಪೂಜೆಯನ್ನು ಮಾಡಿ ನಂತರ ಪ್ರಸಾದ ವಿನಿಯೋಗ ಕೂಡ ಮಾಡ್ತಾ ಇದ್ದೀವಿ. ಯಾಕೆ ಈ ರೀತಿ ಮಾಡ್ತೀವಿ ಅಂತ ಹೇಳಿದ್ರೆ, ನಮ್ಮ ನಾಡಿನ ಸಮಸ್ತ ಜನತೆಗೆ ಪ್ರತಿಯೊಂದು ಕಾರ್ಯಕ್ರಮ ಮಾಡಿದಾಗ ಈ ರೀತಿ ಒಂದು ಎಲ್ಲರೂ ಒಗ್ಗಟ್ಟಾಗಿ ಸೇರಿ ನಮ್ಮಲ್ಲಿ ಯಾವ್ಯಾವ ಒಂದು ಕಾರ್ಯಕ್ರಮಗಳನ್ನ ಮಾಡಬೇಕು, ನಮ್ಮ ಯಾವುದೇ ಜಯಂತಿ ಇರ್ಬೋದು ಕಾರ್ಯಕ್ರಮಗಳನ್ನ ಮಾಡಿ ನಾವು ಇಲ್ಲಿ ಚಾಮುಂಡಿಪುರಂ ವೃತ್ತದಲ್ಲಿ ಒಂದು ಮೆಡಿಕಲ್ ಚೆಕಪ್ಗೆ ಡಾಕ್ಟ್ರು ಸಹಕರಿಸಿ ಉಚಿತವಾಗಿ ಒಂದು ಮೆಡಿಕಲ್ ಚೆಕಪ್ನ ಮಾಡಿಕೊಡ್ತಾರೆ. ಹಾಗೆ ನಾಗೇಂದ್ರ ಮತ್ತು ಅವರ ತಂಡದವರಿಂದ ಒಂದು ಪೂಜೆನ ಯಾವುದೇ ಒಂದು ಕಾರ್ಯಕ್ರಮ ಇರ್ಬೋದು ಪೂಜೆ ಮಾಡಿದಾಗ ಮೆಡಿಕಲ್ ಚೆಕಪ್ ಮಾಡಿ ಸಾರ್ವಜನಿಕರಿಗೆ ಒಂದು ಪ್ರಸಾದ ವಿನಿಯೋಗ ಕೂಡ ಮಾಡ್ತಾರೆ.
ನಮ್ಮ ನಾಗೇಂದ್ರ ಅವರು ನಮ್ಮ ಶಶಿ ಡಾಕ್ಟರ್ ಶಶಿಕುಮಾರ್ ಅವರ ನೇತೃತ್ವದಲ್ಲಿ ಇಲ್ಲಿ ಒಂದು ಮೆಡಿಕಲ್ ಕ್ಯಾಂಪನ್ನು ಏರ್ಪಾಡು ಮಾಡಿರುವಂಥದ್ದು. ಪ್ರತಿ ವರ್ಷವೂ ಸಹ ಅವರು ಮಾಡ್ತಾರೆ. ಆ ಬಿ ಪಿ ಚೆಕ್ ಮಾಡುವುದು, ಶುಗರ್ ಚೆಕ್ ಮಾಡುವಂಥದ್ದು, ಮತ್ತು ಮೆಡಿಸನ್ನ ಉಚಿತವಾಗಿ ಕೊಡುವಂಥ ಕೆಲಸ. ಇದು ದೇವ್ರ ಕೆಲಸ, ಇದು ದೇವ್ರ ಮೆಚ್ಚುವಂಥ ಕೆಲಸ. ನಿಜವಾಗ್ಲೂ ಸಹ ಈ ರೀತಿ ಕೆಲಸಗಳನ್ನು ಎಲ್ಲರೂ ಸಹ ಮಾಡಬೇಕು. ಸಮಾಜಮುಖಿ ಕೆಲಸಗಳನ್ನು ಮಾಡಬೇಕು. ದೇವ್ರ ಕೆ ದೇವ್ರ ಪೂಜೆ ಜೊತೆಗೆ ಈ ಥರ ಕೆಲಸಗಳನ್ನು ಮಾಡಿದಾಗ ಅದು ಸಾರ್ಥಕತೆಯನ್ನು ತರ್ತದೆ ಅಂತ ಹೇಳ್ತಾ.
ವಿದ್ಯಾದಾನ, ಅನ್ನದಾನ ತುಂಬ ಶ್ರೇಷ್ಠ. ಈಗಿನ ಮಾಡ್ರನ್ ಏಜಲ್ಲಿ ಎಲ್ಲದಕ್ಕಿಂತ ಒಳ್ಳೆಯ ಶ್ರೇಷ್ಠವಾದ ದಾನ ಅಂದರೆ ಆರೋಗ್ಯ ದಾನ. ಆರೋಗ್ಯನ ನಾವು ಒಬ್ಬರಿಗೆ ಹೇಗೆ ಕೊಡಬೇಕು ಅಂದರೆ, ಒಂದು ಕಾಯಿಲೆ ಬರದೇ ಇರೋಂಥದ್ದನ್ನು ತಡೆಗಟ್ಟೋದನ್ನು ಅದು ಶ್ರೇಷ್ಠವಾದದ್ದು. ಬಟ್ ಆದರೆ ಈಗಿನ ಕಾಲದಲ್ಲಿ ಸುಮಾರು ವರ್ಕ್ ಸ್ಟ್ರೆಸ್ಸಿಂದ, ಅವರ ಲೈಫ್ ಸ್ಟೈಲಿಂದ ಸುಮಾರು ಕಾಯಿಲೆಗಳು ಬರ್ತವೆ. ಬಟ್ ಆದರೆ ಸುಮಾರು ಬಡ ಜನಗಳಿಗೆ ಎಲ್ಲ ಹಾಸ್ಪಿಟ್ಲ್ಗಳಿಗೆ ಹೋಗ್ಬಿಟ್ಟು ಆ ಸೌಲಭ್ಯಗಳನ್ನು ತಗೊಳ್ಳೋದಕ್ಕೆ ಆರ್ಥಿಕ ಮಟ್ಟದ ಸೌಲಭ್ಯ ಇರುವುದಿಲ್ಲ. ಅದರಿಂದ ನಾವು ಏನು ಅಂದ್ಕೊಂಡ್ವಿ ಅಂದರೆ, ಇವತ್ತು ಆರೋಗ್ಯ ದಾನ ಮಾಡಿದರೆ ನಮಗೆ ದೇವರು ಒಳ್ಳೇದು ಮಾಡ್ತಾರೆ ಅಂದ್ಕೊಂಡು ನಾವು ಚಾಮುಂಡಿಪುರಂ ಮತ್ತು ವಿದ್ಯಾರಣ್ಯಪುರಂ ಜನತೆಗೆ ಇವತ್ತು ಬೆಳಗ್ಗೆಯಿಂದ ಸುಮಾರು ನೂರ ಐವತ್ತು ಜನಗಳಿಗೆ ಫ್ರೀಯಾಗಿ ಶುಗರ್ ಟೆಸ್ಟ್ ಮಾಡಿದ್ದೀವಿ ಮತ್ತು ಬಿ ಪಿ ತಪಾಸಣೆ ಮಾಡಿದ್ದೀವಿ. ಅದರಲ್ಲಿ ಸುಮಾರು ಆರ್ಥೋಪೆಡಿಕ್ ಪೇಷಂಟ್, ವಯಸ್ಸಾದವರು, ಆರ್ಥೋಪೆಡಿಕ್ ಅಂದರೆ ಮೂಳೆ ಮತ್ತು ಕೀಲು ಪ್ರಾಬ್ಲಮ್ ಉಳ್ಳ ಪೇಷಂಟು ಇದ್ದರು. ಅವ್ರಿಗೂ ನಾವು ಒಂದು ಫ್ರೀಯಾಗಿ ಕೊಡುವಂಥ ಮೆಡಿಸಿನ್ಗಳನ್ನು ಕೂಡ ಕೊಟ್ಟಿದ್ದೀವಿ.
ಈ ಕಾರ್ಯಕ್ರಮದಲ್ಲಿ ಮಾವಿ ರಾಮಪ್ರಸಾದ್, ಮಾಜಿ ನಗರ ಪಾಲಿಕೆ ಸದಸ್ಯರು, ಎಚ್ ವಿ ರಾಜೀವ್, ಮಾಜಿ ಮುಡಾ ಅಧ್ಯಕ್ಷರು, Nagendra Khanavali, Bhanumohan, Umesh, medical officer doctor Shashank, Nagesh, Vishwanath, doctor Abhishek, doctor Abhilash ಹಾಗೂ ನಾರಾಯಣ್ ಉಪಸ್ಥಿತರಿದ್ದು ದೇವರ ಕೃಪೆಗೆ ಪಾತ್ರರಾದರು.